ಮಾಸ್ತರ.
ಮಾರುತಿಗೆ ಕಡಿಮೆ ಮಾಡ್ಯಾಳಕ್ಕೆ ಹೆಣ್ಮಗಳು.
ಹೌದು ಹೌದು.
ಮಾರುತಿಯಪ್ಪ ಅಂತಂದ್ರ ಸಾಮಾನ್ಯ ಇದ್ದಿದ್ದಿಲ್ಲ.
ಹೌದು ಹೌದು.
ಯಾರಿಗೆ ರಾಮ ಮತ್ತು ಲಕ್ಷ್ಮಣರಿಗೆ ಒಯ್ದು ಐರಾವಣ ಮೈರಾವಣ ಒಯ್ದು ಮುಚ್ಚಿಟ್ಟಿದ್ರು ಅವ್ರಿಗೆ.
ಹೌದು ಹೌದು.
ಆ ದೇವಿ ಕೈಲಿ ಸಂಹಾರ ಮಾಡ್ಬೇಕಂತ ತಿಳ್ಕೊಂಡು ಒಯ್ದು ಮುಚ್ಚಿಟ್ಟಿದ್ರು. ಅವಾಗ ಏನ್ ಮಾಡ್ದ ಇವ? ಯಾರು?
ಯಾರ್ರೀ?
ಮಾರುತಿ ಇದ್ದವ ಏನ್ ಮಾಡ್ದ? ಚಂದ್ರಸೇನಿ ಕಾಲಿಗೆ ಬಿದ್ದು ಕೇಳ್ಕೊಂಡ.
ಹೌದು ಹೌದು.
ನಿನ್ನ ಗಂಡನ ಪ್ರಾಣ ಎದುರಾಗದವ ಹೇಳತ್ತಾಗಿ ಬೇಡ್ಕೊಂಡ. ಅವಾಗ ಈಕಿ ಚಂದ್ರಸೇನಿ ಇದ್ದಾಕಿ ಏನ್ ಮಾಡ್ಯಾಳ?
ಏನ್ ಮಾಡ್ತಾಳ್ರಿ ಮಾಸ್ತರ?
ಸ್ವತಃ ತನ್ನ ಗಂಡನ ಪ್ರಾಣ ತಾನೇ ಕೂತ್ ಹೇಳಕತ್ತಾಳ.
ಹೌದು ಹೌದು.
ಪೈಲೇನೆ ಅವನ ಮ್ಯಾಗ ಮನಸ್ಸು ಹೋತಿಳಕಿ.
ಬರೇ ಲೌಕಿಕದಾಗ ಗಂಡ ಹೆಂಡತಿ ಅದಾರಪ್ಪ ಅಂತಂದ್ರ ಬೇಕಾದಂತ ಕುಡುಕಹನ ಮನುಷ್ಯ ಬೇಕಾದಟ್ಟು ಕಾಡ್ತಾನಪ್ಪ ಹೆಂಡತಿಗಂದ್ರು ಸೈತೆ ಯಾರೇ ಕೂತು ಗಂಡಗೆ ಹೊಡಸ್ತಾರೇನ್ರಿ ಯಾರೇ? ಇದು ಎಲ್ಲರ ಕೇಳಿರಿ ನೀವು ಇತಿಹಾಸದೊಳಗ.
ಹೌದು ಹೌದು.
ಸ್ವತಃ ಯಾರು ಚಂದ್ರಸೇನಿ ಇದ್ದಾಕಿ ತನ್ನ ಗಂಡನ ಪ್ರಾಣ ಹೇಳಕತ್ತಾಳೆ ಯಾರಿಗೆ? ಮಾರುತಿ ಮುಂದ.
ಹೌದಪ್ಪ.
ಹಂಗೆ ಹೇಳಕತ್ತಿಲ್ಲಕಿ.
ಏನಂತ?
ಒಂದು ಷರತ್ತಿಟ್ಟಾಳಲ್ಲಿ ಹನುಮನ್ ದೇವ್ರಿಗೆ.
ಏನಂತ?
ಏನಂತ? ರಾಮದೇವರಿಗೆ ತಂದು ನೀವು ಒಂದು ದಿವಸ ಯಾಕಾಗಲಕ್ಕ ನನ್ನ ಹಾಸಿಗೆ ಮನ್ಸಕ್ಕೆ ತಂದು ಹಚ್ಚು, ಅವಾಗ ನಾನು ಗಂಡನ ಪ್ರಾಣ ಹೇಳ್ತೀನಿ ಅಂತ ಹೇಳ್ಯಾಳ.
ಹೌದು ಹೌದು.
ರಾಮನ ಮ್ಯಾಗ ಮನಸ್ಸು ಮಾಡ್ಯಾಳಿಕಿ ಯಾರು?
ಚಂದ್ರಸೇನಿ.
ಅದಕ್ಕೆ ಅದು ಮುಂದಿನ ಜನ್ಮದಾಗ ಬಂದು ಸತ್ಯಭಾಮಿಯಾಗಿ ಹುಟ್ಟಿ ಬತ್ತು.
ಹೌದು ಹೌದು.
ಅದಕ್ಕೆ ಕೃಷ್ಣ ದೇವರವನೇ ಅದಕ್ಕೆ ಸೇರ್ಲಿಲ್ಲ. ಯಾರಿಗೆ? ಸತ್ಯಭಾಮ್ಯಾಗ.
ಹೌದಲ್ರಿ.
ಆ ಜನ್ಮದಾಗ ಇಬ್ಬರಿಗೆ ಕೂಡೋದಾಗ್ಲಿಲ್ಲ. ಅವಾಗ ಹೇಳ್ದ ರಾಮ, ನಾನು ಈ ಜನ್ಮದೊಳಗ ಏಕಪತ್ನಿ ವ್ರತ ಅದ ನಂದು, ಹಂಗ ಕೂಡ್ಲಕ್ ಬರಂಗಿಲ್ಲ ತಿಳ್ಕೊಂಡು ಮಾತ್ರ ಹನುಮಂತ ದೇವ್ರು ಏನಂದ ಆಕಿಗೆ? ನನ್ನ ರಾಮನ ಬಲ್ಯಾಕ ಒಯ್ದು ಬಿಡ್ತೀನಿ ಖರೆ, ಅವನ ಮನ್ಯಾಗ ನೀವು ಹೋಗುದ್ರೊಳಗ ರಾಮದೇವ್ರು ನಿನ್ನ ಮನೆಗೆ ಬರೋದ್ರೊಳಗಾಗಿ ನಿನ್ನ ಮನ್ಯಾಗ ಯಾವ್ದು ಅಭಿಷೇಕನ ಆಗಬಾರ್ದು ಅಂದಾಗ, ಏ ಯಾಕಾಗಲಕ್ಕ ನಾ ಅಭಿಷೇಕನ ಆಗ್ಲಾರ್ದಂಗೆ ನೋಡ್ಕೋತೀನಿ ಅಂದಳು.
ಅಪಶಕನ ಆಗಬಾರದು.
ಅವಾಗ ರಾಮದೇವರಿಗೆ ಒಯ್ದು ಮಾತ್ರ ಕರ್ಕೊಂಡು ತಂದು ಇಲ್ಲಿ ಚಂದ್ರಸೇನಿ ಒತ್ತಾಕ ಬೀಳಕತ್ತಾನ ಯಾರಿಗೆ? ರಾಮದೇವರಿಗೆ. ಬಿಡುವಂತ ಟೈಮ್ದೊಳಗೆ ಏನಾಗ್ಯದ?
ಏನಾಗ್ಯದ್ರಿ?
ಆ ಗುಂಗಿಗಳು ಹುಳುಗಳಿಗೆ ಹೊಡಿತಿದ್ನಲ್ಲ ಮಾರುತಿ.
ಹೌದು ಹೌದು.
ಗುಂಗಿಗಳು ಹೊಡಿತಿದ್ದ. ಅಮೃತ ಕೊಂಡಿತ್ತು, ಅವು ಹಂಗೆ ಜೀವಂತ ಆಗ್ತಿದ್ವು. ಒಂದೊಂದು ಹೊಡಿತಿದ್ದ ಹಂಗೆ ಜೀವಂತ ಆಗ್ತಿದ್ವು. ಲಾಸ್ಟಿಗೆ ಏನಾಯ್ತು? ಅದ್ರಾಗ ಒಂದು ಗುಂಗಿ ಹುಳ ಉಡೀತು. ಆ ಗುಂಗಿ ಹುಳು ಕೇಳ್ದ.
ಏನ್ ಹೇಳ್ತಾನ್ರಿ?
ಈ ಚಂದ್ರಶೇನಿ ಮನ್ಯಾಗ ಒಂದು ಮಂಚ ಇತ್ತು. ಆ ಮಂಚಕ್ಕೆ ನೀನು ಹೋಗಿ ಒಳಗ ಕಟ್ಟಿಗೆ ಒಳಗೆ ಸೇರಿ ಅದ್ರೊಳಗಿರುವಂಥದ್ದು ಎಲ್ಲ ಮಾತ್ರ ಸೊಳ್ಳಿಸಿ ಬಿಡು ಅಂದಳು. ಯಾರಿಗೆ?
ಹೌದು.
ಗುಂಗಿ ಹುಳಕ್ಕ.
ಹೌದು ಹೌದು.
ಆ ಗುಂಗಿ ಹುಳ ಬೇಡ್ಕೋತು ಎಲ್ಲ ಹುಳುಗಳಿಗೆ ಹೊಡೆದಿಯಪ್ಪ, ನನಗೆ ಒಬ್ಬನಿಗೆರೆ ಬಿಡುವತ್ತು ಬೇಡ್ಕೊಳಕತ್ತು ಮಾರುತಿಗೆ ಅದು.
ಹಾ ಹಾ.
ಅವಾಗ ಆ ಗುಂಗಿ ಹುಳು ಕೇಳ್ದ, ನಾ ಹೇಳ್ದಂಗೆ ಕೇಳ್ದೆಪ್ಪ ಅಂತಂದ್ರ ನಿನಗೆ ಜೀವಂತ ಇಡ್ತೀನಿ ಅಂತ ಹೇಳ್ದ ಮಾರುತಿ. ಅವಾಗ ಗುಂಗಿ ಹುಳ ಏನಂದದ, ನೀ ಏನ್ ಹೇಳ್ತಿ ಕೇಳ್ತೀನಪ್ಪ ಅಂದಾನ.
ಹೌದು ಹೌದು.
ಅವಾಗ ಗುಂಗಿ ಹುಳಕ್ಕೆ ಏನ್ ಕೆಲಸ ಕೊಟ್ಟನವ? ಚಂದ್ರಶೇನಿ ಮನ್ಯಾಗ ಮಂಚ ಇತ್ತು ನೋಡ್ರಿ, ಆ ಮಂಚದ ಒಳಗೆ ಮಾತ್ರ ಕಟ್ಟಿಗೆ ಒಳಗೆ ಸೇರಿ ಅದ್ರೊಳಗೆ ಇದ್ದಿದ್ದೆಲ್ಲ ಮಾತ್ರ ಸೊಳಸತ್ ಹೇಳಿದ ಅವ.
ಹೌದು.
ಅದು ಕಟ್ಟಿಗೆ ತನ್ನ ಪ್ರಕಾರವಾಗಿ ಸೊಳಸ್ತು. ಅವಾಗ ರಾಮದೇವರು ಬಂದ ಚಂದ್ರಶೇನಿ ಮನೆಗೆ.
ಮಂಚದ ಮ್ಯಾಗ ಕೂತ.
ರಾಮದೇವ್ರಿಗೆ ಹೇಳ್ದ, ನೋಡಪ್ಪ ನಾನು ಮಾತ್ರ ಹಿಂಗೆ ವಚನ ಕೊಟ್ಟೀನಿ ಆಕಿಗೆ, ನಿನಗೆ ಅಲ್ಲಿ ಒಯ್ದು ಬಿಡ್ಬೇಕಾಗ್ಯದ ನಡಿ ಅಂದಾಗ ರಾಮದೇವರಿದ್ದ ಹೋದ ಮನೆಗೆ.
ಹೌದು.
ಹೋಗುದ್ರೊಳಗೆ ಏನಾಗಿತ್ತು? ಆ ಮಂಚದೊಳಗೆ ಇರುವಂಥದ್ದು ಎಲ್ಲ ಮಾತ್ರ ಸೊಳ್ಳಿಸಿ ಬಿಟ್ಟಿತ್ತು ಗುಂಗಿ ಹುಳ.
ಹೌದು.
ಇವ ಹೋಗಿ ರಾಮದೇವ್ರ ಮನ್ಯಾಗ ಹೋಗಿ ಮಂಚಕ್ಕೆ ಕುಂದಿರ್ತಿದ್ದ.
ಮುರ್ಕೊಂಡು ಬಿತ್ತು ನೋಡ್ರಿ ಮಂಚ.
ಹೌದಪ್ಪ, ಅಪಶಕುನ ಆಯ್ತು.
ಅಭಿಷೇಕನ ಆಯ್ತಲ್ರಿ.
ಹೌದು.
ರಾಮದೇವರು ತಿರುಗಿ ಬಿಟ್ಟ.
ಹೌದು ಹೌದು.
ಯಾಕ ನಾ ಬರೋದ್ರೊಳಗಾಗಿ ಅಭಿಷೇಕನ ಆಗಬಾರ್ದು ಅಂತ ಹೇಳಿ ನಾನು.
ಹಾ.
ಆಯ್ತು, ಈ ಜನ್ಮದಾಗ ನನಗ ನಿನಗ ಹೊಟ್ಟೆ ಕೂಡಂಗ ಆಗಂಗಿಲ್ಲ. ಮುಂದಿನ ಜನ್ಮದಾಗ ನೀ ಬಹಳ ಹಂಬಲಿಟ್ಟಿದೆ ಅಂದ್ರೆ ಮುಂದಿನ ಜನ್ಮದಾಗ ನೀ ಸತ್ಯಭಾಮಿ ಆಗಿ ಹುಟ್ಟಿ ಬಾ, ಅವಾಗ ನಾ ಕೃಷ್ಣ ಆಗಿ ಬರ್ತೀನಿ, ಮುಂದಿನ ಜನ್ಮದಾಗ ಇಬ್ಬರು ಕೂಡ ಮತ್ತೆ ಹೇಳ್ಯಾನ.
ಹೌದು.
ಆ ಪ್ರಕಾರವಾಗಿ ಇಲ್ಲಿ ಸತ್ಯಭಾಮಿ ಆಗಿ ಹುಟ್ಟಿ ಬಂದಾಳ.
ಹೌದು ಹೌದು ಹೌದು.
ಯಾರು? ಈಕಿನೇ ಚಂದ್ರಸೇನಿನೇ.
ಚಂದ್ರಸೈನಿ. ಹೌದು ಹೌದು.
ಅದಕ್ಕೆ ಆ ಜನ್ಮದಾಗ ಆಕಿ ಮೋಸ ಮಾಡ್ಯಾಳ ತಿಳ್ಕೊಂಡು ಏನು ಮಾಡ್ಯಾನವ, ಹೊಟ್ಟೆ ಸೇರಿಲ್ಲ ಸತ್ಯಭಾಮಿಗೆ. ಯಾರ ಮ್ಯಾಗ ಪ್ರೀತಿ ಇದ್ದ ಕೃಷ್ಣ?
ಯಾರ ಮೇಲೆ ಇದ್ದೇನ್ರಿ ಮಾಸ್ತರ?
ರುಕ್ಮಿಣಿ ಮ್ಯಾಗೆ ಬಹಳ ಪ್ರೀತಿ ಇದ್ದವ.
ಹೌದು ಹೌದು ಹೌದು.
ಸತ್ಯಭಾಮಿ ಹೊಟ್ಟೆ ಸೇರಿಲ್ಲ.
ಹೌದು.
ಈಕಿನ ಬಲ್ಯಾಕ ಏನಿತ್ತು? ನಾ ರಾಜನ ಮಗಳು, ಸತ್ರಾರ್ಜಿತ ರಾಜನ ಮಗಳು ಈಕಿ ಸತ್ಯ. ಯಾರು? ಸತ್ಯಭಾಮೆ.
ಹೌದು ಹೌದು.
ನಾ ರಾಜನ ಮಗಳು ಅನ್ನೋದು ಬರ್ತಿತ್ತು ಮಗಳಿಗೆ ಒಳಗ.
ಹಾ.
ಅದಕ್ಕೆ ಅವ ಸೇರ್ಲಿಲ್ಲ.
ಹೌದು.
ನೀನು ಹಿಂದಿನ ಜನ್ಮದಾಗೆ ನನಗೆ ಧೋಖಾ ಮಾಡಿದಿ, ಈ ಜನ್ಮದಾಗ ನೀ ಯಾವ ಪ್ರಕಾರ ಧೋಖಾ ಮಾಡ್ತೀನಿ ನನಗೆ ಗೊತ್ತಿಲ್ಲ, ಒಟ್ಟು ನೀನು ನನ್ನ ಸನ್ಯಕ್ಕೆ ಬರಬೇಡ, ಆಕಿನ ಮನೆಗೆ ಹೋಗಿಲ್ಲ ಇವ. ಯಾರು? ಕೃಷ್ಣ.
ಹೌದು ಹೌದು.
ಅದಕ್ಕೆ ಅಲ್ಲಿ ಗರು ಮುರುಗದ ಸಂಧೆ ಹೋಗ್ಯದ ನೋಡ್ರಿ.
ಹೌದಲ್ರಿ.
ಅದು ಮುಂದಿನ ಬಹಳ ಇತಿಹಾಸ.
ಹಾ, ನಡೀಲ್ರಿ ಮಾಸ್ತರ.
ಅದಕ್ಕೆ ಇಲ್ಲಿ ಏನು ಹೇಳ್ತಾರ?
ಹಾ.
ಏ ಕಾಮಾತೂರದ ಹಗಮಲಿ ಹೆಣ್ಣ, ರಾಮನ ಮ್ಯಾಲ ಇಟ್ಟಳ ಕಣ್ಣ, ಚಂದ್ರಸೇನಿ ಮಾಡಿಸಳ ತನ್ನ ಗಂಡಗ ಕೊಲಿ.
ಕೋಲಿ
ಸುಮ್ಮನೆ ಬಿಡ್ಬೇಕೇನ್ರಿ ಕೊಯ್ಯದ ಈಕಿಗಿ ಮೂಗ ಮಾಲಿ, ಹಮ್ಮಿನ ದುರ್ಗಿ ಪಜಿತಿ ಆಗ್ಯಾಳ ಸಿಕ್ಕು ಮಾರುತಿ ಕೈಯಲ್ಲಿ.
ಮೂಗಮಲಿ ಕೈಯಲ್ಲಿ
ಮಾರುತಿ ಹಾಕಿದು ಹಿಡ್ದಾನ ಮುರ್ದಾನ ಸೊಂಟ, ಏರಿ ಹಡಕಿಗೆ ಕಾಲ ಇಟ್ಟ, ಹಡಕಿನ ಮ್ಯಾಲ ಕಾಲ ಇಟ್ಟಾಗ ಅಳತಳ ಹೊಯ್ ಮಾಲೆ, ಮರುಗಿ ಹೊಟ್ರಿಕಿ ಬಾವ ಅಂಜಿಕೊಂಡು ಉಡ್ಯಾಳ ಮೂಲಿ ಮೂಲೆ,
ಇಟ್ಟ ಮೈಮಲಿ ಮೂಲಿ ಮೂಲಿ
ಭಟ್ರಿಕಿ ಬಾವಾಗ ಅಂಜಿಕೊಂಡು ಅಕಿ ಉಡ್ಯಾಳ ಮೂಲಿ ಮೂಲೆ. ಎಂತಾವೆಲ್ಲ ಹಕಿ ಕತಿ ನಿನಗೆ ತಿಳಸಿ ಹೇಳಿ ಹುಡುಗಿ ಹೇಳಿ, ಮುಂದ ಸರಿಯಾಗಿ ಮಾತ್ರ ಕೇಳ್ತೀನಿ ನಿನಗೆ ಕೇಳತೀನಿ. ನೀನು ಲೈನಿನ ಮ್ಯಾಗ ಬಂದ್ರ ಹುಡುಗಿ ನಿನಗ ಇಲ್ಲಿ ಬಿಡತೆ, ಹೌದು ಬಿಡತೇನೆ. ಮತ್ತೊಂದು ಮಾತು ಹೇಳ್ಯಾಳ, ತರ್ಕಿರ್ಬೇಕು ನಿಮಗ.
ಏನ್ ಹೇಳ್ಯಾರಿ ಮಾಸ್ತರ? ಏ ಹೌದು ಹೌದು.
ಯಾರ್ದು ಭೀಮಂದು ಜೀವ ಹೋಗಿತ್ತತ್ತ, ನೀರಾಗ ಹರ್ಕೊಂಡು ಹೊಂಟಿತ್ತತ್ತ ಹೆಣ, ಹೆಣದ ಕೂಡನೇ ಲಗ್ನ ಆಗಿ ಅಂತ ಹೇಳ್ತಾಳ.
ಹಾ. ಹೌದು ಹೌದು. ಹೌದು ಹೌದು.
ಇದ್ರ ಒಳಗೆ ಏಸದಾವ ಪ್ರಾಣಗಳು, ದಶ ಪ್ರಾಣಗಳದಾವ.
ಹಾ, ಏಸ್ ಅದಾವ್ರಿ ಮಾಸ್ತರ್? ಹೌದು ಹೌದು.
ಸತ್ತ ಬಳಕ 3 ದಿನ ತನಕ ಒಂದು ಪ್ರಾಣ ಇರ್ತದೆ ಈ ಶರೀರದೊಳಗೆ. ಯಾಕ್ರಿ?
ಹೌದು.
ಸತ್ತ ಬಳಕಾದ್ರೂ ಸಹಿತ 3 ದಿನದ ತನಕ ಇದ್ರಾಗ ಒಂದು ಪ್ರಾಣ ಇರ್ತದ.
ಹೌದಪ್ಪ.
ಅದು ಲಾಸ್ಟಿಗೆ ಹೋಗ್ತದ್ರಿ. ಹೆಣ ಉಬ್ಬುತ್ತದ ನೋಡ್ರಿ, ಹೆಣ ಉಬ್ಬಿಕೆ ಹೊಡಿತಪ್ಪ ಅಂತಂದ್ರೆ ಲಾಸ್ಟಿಗೆ ಹೋಗಿಬಿಡ್ತದ ಅದು ಪ್ರಾಣ.
ಹೌದು.
ಮತ್ತು ಅದ್ರೊಳಗೆ ಹೆಂಗೆ ಪ್ರಾಣ ಇಲ್ಲತ್ತೀನಿ?
ಅಲ್ಲಿ ಆದ್ರೂ ಪ್ರಾಣ ಅದ.
ಹಾ, ಹೌದಲ್ರಿ.
ಹಂಗ ನೀ ಸೋಮ ಏನ್ರಿ ಹೇಳಬೇಡಿ, ಇಲ್ಲಿ ಎಲ್ಲ ಓದ್ಕೊಂಡವ್ರು ಅದಾರ, ಬಲ್ಲವ್ರು ಅದಾರ. ಅದು ಸೋಮ ಪೂರಾ ಕೊಟ್ಟಿತ್ತಂದ್ರೆ ಅದ್ರ ಕೂಡ ಲಗ್ನ ಆಗ್ಲಕ್ ಬರ್ತದೆ ಏನ್ರಿ?
ಆಗಂಗಿಲ್ಲ.
ಸತ್ತ 3 ದಿನ ತಲಕಲು ಸಹಿತ ಅದ್ರಾಗ ಒಂದು ಪ್ರಾಣ ಅದ.
ಹೌದು.
ಯಾವ ಪ್ರಾಣ? ಧನುಜಯ ಪ್ರಾಣ. ಅದೇ ಮಲತ್ರ ಲಾಸ್ಟಿಗೆ ಹೋಗ್ತದದು.
ಹೌದು ಹೌದು.
ಪ್ರಾಣಪಾನ ವ್ಯಾನ ಉದಾನ ಸಮಾನ ಪಂಚ ಪ್ರಾಣಗಳು, ನಾಗ ಕ್ರಕಲ ಕೂರ್ಮ ದೇವ ದತ್ತ ಧನುಜಯ ಅಂತ ತಿಳ್ಕೊಂಡು ದಶ ಪ್ರಾಣಗಳದಾವ.
ಹೌದು ಹೌದು.
ಹಿಂಗ ಇದ್ರ ಪೈಕಿ ಒಂದು ಪ್ರಾಣ ಉಳಿದಿರ್ತದ ಆ ಶರೀರದೊಳಗ. ಅದು ಪ್ರಾಣ ಇದ್ದಾಗ ಲಗ್ನ ಆಗಿರ್ಬೇಕಕ್ಕಿ.
ಹೌದು.
ಏ ನಿಮ್ಮ ಜೀವ ಇಲ್ಲಾರ್ದೆ ಆಗಿವ್ ನಾವು ಲಗ್ನ ಅಂತ ಕೇಳಾಗತ್ತ. ಹಂಗ ಆಗಂಗಿಲ್ಲ ತಂಗಿ.
ಹೌದು ಹೌದು.
ಜೀವ ಇಲ್ಲಾರ್ದೆ ಯಾವುದು ಕೆಲಸನೇ ಆಗಿಲ್ಲ.
ಏ ಆಗಿಲ್ಲಲ್ರಿ ಮಾಸ್ತರ.
ಅದಕ್ಕಾಗಿ ಅವನ ಆರ್ಡರ್ ಇಲ್ಲಾರ್ದೆ ಯಾವುದು ನಡೆದಿಲ್ಲ ಅಂತ ಹೇಳ್ತೀನಿ ನಾನು.
ಹಾ. ಹೌದು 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 ಹೌದು.
ಈಗ ಏನ್ ಹೇಳ್ಕೊತ ಬಂದಾಳ?
ಹಾ, ಏನ್ ಹೇಳ್ಕೊತ ಬಂದಾರ್ರಿ?
ಒಟ್ಟು ನಾವೆಲ್ಲ ಎಲ್ಲದ್ರಾಗ ನಾವೇ ಶ್ರೇಷ್ಠ.
ಹೌದು ಹೌದು.
18 ಪುರಾಣ ಬರೆದಂತ ವೇದವ್ಯಾಸರು ಅಂದ್ರ ಈ ಹೆಣ್ಮಗಳಿಗಿಂತ ಅವ್ರು ದೊಡ್ಡ್ರೇನ್ರಿ?
ಹೌದು.
ಏನ್ ಹೇಳ್ಯಾನವ ವೇದವ್ಯಾಸ?
ಏನಂತ?
18 ಪುರಾಣ ಪೈಕಿ ಶಿವಮಹಾಪುರಾಣದೊಳಗ ಲೇಖಿ ಕೊಟ್ಟಾರ ಅವ್ರು ಏನಂತ?
ಹಾ, ಏನ್ ಹೇಳ್ತಾನ್ರಿ ಮಾಸ್ತರ? ಹಾ.
ಪರಶಿವನ ವಾಮಭುಜದಿಂದ ವಿಷ್ಣು, ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ, ಬ್ರಹ್ಮನಿಂದ 12 ಬ್ರಹ್ಮರು, 12 ಬ್ರಹ್ಮರಿಂದ ಮಾರೀಚಿ ಬ್ರಹ್ಮ, ಮಾರೀಚಿ ಬ್ರಹ್ಮನಿಂದ ಆದಿ ಕಶ್ಯಪ, ಆದಿ ಕಶ್ಯಪನಿಂದ ಇದು ಸಾರದ್ವಾರದ ಉತ್ಪತ್ತಿ ಆಗ್ಯದ ಅಂತ ಹಿಂಗೆ ಹೇಳ್ಯಾರ ಅವ್ರು.
ಹೌದು ಹೌದು. ಹೌದು. ಹೌದು ಹೌದು.
ಇವ್ರು ಏನ್ ಹೇಳಕತ್ತಾರ? ನಾ ತಳದಾಗ ಹಿಡ್ಕೊಂಡು ಜೋಡಿ ಅದಿ ನಿನಗತ್ತ ಇವ್ರು ಹೇಳಕತ್ತಾರ.
ಹೌದು ಹೌದು ಹೌದು.
ಹೊಟ್ಟೆ ಹೆಣ್ಣು ಇಲ್ಲಾರ್ದೆ ಹುಟ್ಟ್ಯಾರ ಇವ್ರು ಹೊಸ ಮಂದಿ ಅಂತ ಹೇಳ್ತಾನವ.
ಹೌದು.
ಏನು ವೇದವ್ಯಾಸ ದಡ್ಡ ನಿಖಿನ ಶಾಣೆ ರೀ?
ಹೌದಲ್ರಿ ಮಾಸ್ತರ.
ಪುರಾಣ ಬರ್ದವ್ರೆಲ್ಲ ದಡ್ರ ಅದಾರ ತಿಳ್ಕೊಂಡಿರ ನೀ?
ಹೌದು ಹೌದು.
ವೇದವ್ಯಾಸ ಬರ್ದಿಟ್ಟಾನ ಹಿಂಗ.
ಹಾ.
ಆದಿ ಒಳಗೆ ನೀ ಇದ್ದಪ್ಪ ಜೋಡಂದ್ರ, ನೀ ಹೇಳ್ದಂಗ ಪರಮಾತ್ಮ ಕೇಳಿದ್ನಂದ್ರ, ಈ ಮೂರ್ತಿ ತಯಾರು ಮಾಡ್ಬೇಕಾದ್ರೆ ಎಲ್ಲಿ ಕೈ ಹಾಕ್ಯಾನತ್ತವ?
ಹಾ ಹಾ. ಹೌದು. ಹಾ, ಎಲ್ಲಿ ಕೈ ಹಾಕ್ಯಾನ ಮಾಸ್ತರ? ಭೂಮಿ ಒಳಗ್ ಕೈ ಹಾಕ್ಯಾನಂತ.
ಭೂಮಿಗೆ ಮಾತ್ರ ಕೈ ಹಾಕ್ಯಾನತ್ತ.
ಹಾ.
ಅವ ಎಲ್ಲಿ ಕೈ ಹಾಕ್ಯಾನ ಅದೇ ಮಾತ್ರ ಮಕ್ಕ ಆಗ್ಯದ ಈ ಸದ್ದ.
ಹೌದು ಹೌದು.
ಅವ ಮೂರ್ತಿ ತಯಾರು ಮಾಡುವ ಹೊತ್ನ್ಯಾಗ ಎಲ್ಲಿ ಕೈ ಹಾಕ್ಯಾನ ನೋಡು, ಅಲ್ಲೇ ಮಕ್ಕ ಅದ ಈ ಸದ್ದ.
ಹಾ.
ಇಸ್ಲಾಂ ಧರ್ಮದವರು ವರ್ಷಕ್ಕೊಮ್ಮೆ ಯಾಕ 3 ವರ್ಷ 10 ವರ್ಷ ಆದ್ರೂ ಸಹಿತ ಹೋಗಂಗಿಲ್ಲ ಅಲ್ಲಿ.
ಹೌದು.
ಯಾಕ ಹೋಗೋದು ಆಗಂಗಿಲ್ಲ ಅವ್ರಿಗೆ. ಆ ಮಕ್ಕಾದೊಳಗ ಇವ ಏನು ಮೊದಲು ಗೊಂಬಿ ತಯಾರು ಮಾಡುವ ಹೊತ್ನ್ಯಾಗ ಅಲ್ಲಿ ಕೈ ಹಾಕ್ಯಾನ ತಿಳ್ಕೊಂಡು ಪವಿತ್ರವಾದಂಥ ಸ್ಥಾನ ಅದ ತಿಳ್ಕೊಂಡು ಮಕ್ಕಾ ಮದಿನ ತಯಾರು ಮಾಡ್ಯಾರ ಅಲ್ಲಿ.
ಹಾ. ಹೌದು ಹೌದು.
ಆದ್ರ ಅದು ತೆಗ್ದು ಬಿದ್ದಿರುವಂಥದ್ದು ಯಾವಾಗ ಬರಿ ಮಾಡ್ಯಾನ ಅಂತ ಕೇಳಕತ್ತಾಳ ಹೆಣ್ಮಗಳು.
ಹೌದು.
ಈಗ ಮೊದಲು ಸುರ್ವಿಗೆ ಸಾಯುವಂಥ ಪದ್ಧತಿ ಗೊತ್ತಿದ್ದಿದ್ದಿಲ್ಲ.
ಹೌದು.
ಕಾಗಿಗೆ ಮಾತ್ರ ಈ ಸತ್ತ 3 ದಿನಕ್ಕೆ ಅನ್ನ ಯಾಕೆ ಇಡ್ತಾರಿ?
ಅದಕ್ಕೆ ಛಾಜಾ ಕೊಟ್ರ?
ಈ ಕಾಗಿ ಮೊದಲು ಆದವ್ರು ಯಾರು?
ಹಾ ಹಾ.
ಜಿಬ್ರಾಹಿಲ್ ಮಿಕಾಹಿಲ್ ಅಂತ ತಿಳ್ಕೊಂಡು ಇಬ್ರು ಇದ್ರು ಶಿವದೂತರು, ಪರಮಾತ್ಮನ ಶಿವದೂತರು.
ಹೌದು.
ಹೌದಪ್ಪ.
ಆ ಜಿಬ್ರಾಹಿಲ್ ಮಿಕಾಹಿಲ್ಗ ಪರಮಾತ್ಮ ಏನಂದ? ಅಣ್ಣಿದ್ದ ತಮ್ಮಿದ್ದವ ಏನ್ ಮಾಡಿದ್ದ? ಅಣ್ಣಗೆ ಹೊಡೆದಿದ್ದ, ಪ್ರಾಣ ಹೊಡೆದಿದ್ದ.
ಹೌದು.
ಹೊಡೆದು ಮಾತ್ರ ಹೆಗಲ ಮೇಲೆ ಹಾಕೊಂಡು ಹೊಂಟಿದ್ದ ಅವ, ಹಂಗೆ ತಿರ್ಗಾಡ್ಕೊತ ಹೊಂಟಿದ್ದ.
ಹೌದು ಹೌದು.
ಅವಾಗ ಸಾಕ್ಷಾತ್ ಪರಮಾತ್ಮ ಕರೆದ ದೂತರಿಗೆ, ಏ ಅಲ್ಲಿ ಭೂಲೋಕದೊಳಗ ಸ್ವತಃ ಮಾತ್ರ ಅಣ್ಣನೇ ತಮ್ಮನೇ ಮಾತ್ರ ಅಣ್ಣನ ಪ್ರಾಣ ಹೊಡೆದಾನ, ಹೆಗಲ ಮ್ಯಾಗ ಹೈಕೊಂಡು ಹೊಂಟಾನ, ಹುಗಳು ಪದ್ಧತಿ ಅವನಿಗೆ ಗೊತ್ತಿಲ್ಲ, ನೀವು ಈಗಿಂದ ಈಗ ಅವನ ಬಲ್ಲಿ ಹೋಗಿ ಹುಗಳು ಪದ್ಧತಿ ಕಲಿಸಿ ಬರ್ರಿ ಅಂತ ತಿಳ್ಕೊಂಡು ಕೊಟ್ಟು ಕಳಿಸದ.
ಹೌದು.
ಯಾರಿಗೆ?
ಯಾರಿಗ್ರಿ ಮಾಸ್ತರ?
ಜಿಬ್ರಾಹಿಲ ಮತ್ತು ಮಿಕಾಹಿಲ, ಈ ಇಬ್ಬರಿಗೆ ಕೊಟ್ಟು ಕಳಿಸದ.
ಹೌದು.
ಇವರೇ ಮೊದಲು ಕಾಗಿ ಆದವ್ರು ಈ ಭೂಲೋಕದೊಳಗ.
ಹೌದ್ ಹೌದು.
ಜಿಬ್ರಾಯಿಲ್ ಕಾಗಿಗೆ ಏನ್ ಹೇಳ್ದ? ನೀ ಸತ್ತಂಗ ಬೀಳು. ಮಿಕಾಯಿಲ್ ಕಾಗಿಗೆ ಏನ್ ಹೇಳ್ದ? ಕರ ಕರ ಮಣ್ಣು ಹಾಟಿ ನೀ ಮುಚ್ಚಿಕೆರೆ ಮ್ಯಾಗ ಹಾರಿ ಬಾ ತಿಳ್ಕೊಂಡು ಪರಮಾತ್ಮ ಹೇಳಿ ಕಳ್ಸದ ಅವಕ್ಕ.
ಹೌದು.
ಕಳ್ಸದಾಗ ಇವ ಹೆಗಲ ಮ್ಯಾಗ ಹಾಕೊಂಡು ಹೊಂಟಿದ್ನಲ್ರಿ ತಮ್ಮನ ಪ್ರಾಣ, ಅಣ್ಣನೇ ಅಣ್ಣನ ಪ್ರಾಣ ಹಾಕೊಂಡು ಹೊಂಟಿದ್ದ ಅವ ಹೆಗಲ ಮ್ಯಾಗ.
ಹೌದು.
ತಮ್ಮ.
ಅವಾಗ ಇದು ಹೋಗಿ ಜಿಬ್ರಾಯಿಲ್ ಕಾಗಿ ಏನ್ ಮಾಡ್ತು? ಅವನು ಮಾರಿ ಮುಂದೆ ಸತ್ತಂಗ್ ಬಿತ್ತಿರಪ್ಪ ಲಟಿಪಿಟಿ ಒದ್ದಾಡಿ.
ಹೌದ್ ಹೌದು.
ಅವಾಗ ಇದು ಜಿಬ್ರಾಯಿಲ್ ಕಾಗಿ ಏನ್ ಮಾಡ್ತು? ಕರ ಕರ ಮಣ್ಣು ಹಾಟಿಕೆರ ಮ್ಯಾಗ ಮಣ್ಣು ಹಾಕಿ ಮುಚ್ಚಿ ಮತ್ತೆ ಮ್ಯಾಗ ಹಾರಿ ಹೋಯ್ತು. ಅವಾಗ ಇವನಿಗೆ ಕಲ್ಪನಾ ಬತ್ತು, ನಮ್ಮದು ಹಿಂಗೆ ಇರ್ಬೇಕಲ್ಲಪ್ಪ ತಿಳ್ಕೊಂಡು ಅವಾಗ ಅಲ್ಲಿ ಆ ತಮ್ಮನ ಪ್ರಾಣ ಮಾತ್ರ, ಅಣ್ಣನ ಪ್ರಾಣ ಇಳಿಸಿ ಅವನಿಗೆ ಮಣ್ಣು ಮಾಡಿ ಹೊಳ್ಳಿ ಮಾತ್ರ ಮನೆಗೆ ಬಂದಾನವ.
ಹಾ. ಹೌದ್ ಹೌದು.
ಅವಾಗೆ ತುಂಬಿ ಅದದು ಬರೀ ಒಂದು ಮುಟ್ಟಿಗೆ ಅಂದ್ರೆ ಎಟ್ಟಿರ್ತದ್ರಿ, ಒಂದು ಪೂರ ಏನು ಒಂದು ಗಜ ಹಡ್ಡದಿರ್ತದ ಏನು.
ಹೌದ್ ಹೌದು.
ಆ ಕಾಗಿ ಯಾವಾಗ ಈ ಭೂಮಿಗೆ ಅವು ತೆಗೆದ ನೋಡು, ಅವಾಗೆ ಬರೀ ಮುಚ್ಚಿ ಹೋಗ್ಯದ ಅದು.
ಏ ಹೌದಲ್ರಿ ಮಾಸ್ತರ್.
ಎಲ್ಲಿಯಾದ ನಿಂದ ಬರೀ ಸೋಮ ಏನ್ರಿ ಅವ್ನು ಕಿರಿಕಿರಿ ಸುಮ್ಮನೆ ಕೂತಿದ್ದೇನು?
ಹೌದ್ ಹೌದು. ಹೌದ್ ಹೌದು.
ಅವು ಎಲ್ಲಾರ ನಡೆಸ್ಲಿ ತಿಪ್ಪಲ ಶಾಸ್ತ್ರ, ನಂಬಲ್ಲಿ ನಡೆಯಂಗಿಲ್ಲ ತಂಗಿ.
ಹಾ ಹಾ. ಏ ಹೌದಲ್ರಿ ಮಾಸ್ತರ.
ಇದು ಯಾವ್ದದ ಹುಲಿ ಗೊತ್ತದೇನು?
ಹಾ ಯಾವ ಊರ್ದರಿ ಮಾಸ್ತರ?
ಆಗಳ ಹೇಳಲ್ಲ ತಾನೇ.
ಏ ಅವ್ರಿಗೆ ಬರಾಬರಿ ಹೇಳಕ್ ಬಂದಿಲ್ರಿ ಅದು.
ಹೆಂಗ?
ಹಾ, ನೀವ್ ಹೇಳ್ರಲ್ಲ ಮಾಸ್ತರ.
ಚಂತನ ಮದ್ರಿ ಸಂಜೆ ಕಡೆಗೆ ಹೆಂಗದ ತಂಗಿ?
ಹೌದ್ ಹೌದು. ಒದ್ರಿ. ಹೌದ್ ಹೌದು.
ಮದ್ರಿ ಅವ್ರು ಕೂಡ ತೆಕ್ಕಿಗೆ ಬೀಳ್ಬೇಕಾದ್ರೆ ಭಾಳ ಹೈರಾಣ ಅದ.
ಏ ಹೌದಲ್ರಿ ಮಾಸ್ತರ.
ನಿನಗೆ ಜೋಡು ಗುಂಡಿಗೆ ಇರಬೇಕು ಅಂದ್ರೆ ನಾನು ಕೂಡ ತಾಳ್ತಿದಿ.
ಹಾ ಹಾ. ಹೌದು.
ಬರೀ ಎಲ್ಲಿ ಮುಚ್ಚ ನಿಮ್ಮ ಪರಮಾತ್ಮ ಅಂತ ಕೇಳ್ತಾರ.
ಹಾ.
ಏ ಮಣ್ಣು ಕೊಡ್ಲಕ್ ಹೋತಾರ ಅಂತ ಹೇಳ್ತಾರತ್ರಿ ಇಲ್ಲಿ ಸದ್ದ. ಅದು ಸೋಮ ವಾಡಿಕೆ ಒಳಗೆ ಬಂದದ.
ಹೌದ್ ಹೌದು.
ಮಣ್ಣು ಕೊಡ್ಲಾಕ ಹೋಗ್ತಾರ ತಿಳ್ಕೊಂಡು ಅದು ವಾಡಿಕೆ ಒಳಗೆ ಏನು ಮಾಡ್ಯಾರ? ಈಗ ಚೌಡಮ್ಮನ ಜಾತ್ರಿ, ಲಕ್ಷ್ಮೀ ಜಾತ್ರಿ ನೀ ಯಾವ ವಾರ ದಿನ ಮಾಡ್ತೀರಿ? ಶುಕ್ರವಾರ ದಿನ ಮಾಡ್ತೀರಿಲ್ಲ?
ಹೌದು.
ಶುಕ್ರವಾರ ಮಂಗಳವಾರ ಮಾಡ್ತಾರೆ ದೇವಿದು, ದೇವಿ ಜಾತ್ರಿ.
ಹೌದು. ಹಾ, ಹೌದಲ್ರಿ.
ಇವು ವಾರಗಳೇನು ಹೆಣ್ಣಿನದಾವ ಏನೋ?
ಗಂಟಿನವ.
ಏಳು ವಾರಗಳ ಹೆಣ್ಣಿನ ಅಲ್ಲ ಅವು.
ಹೌದು.
ನಾವು ಭಾವನಾ ಹೊಚ್ಕೊಂಡು ಏನು ಮಾಡೀವಿ, ಒಂದು ವಾರ ದಿವಸ ಮಾತ್ರ ಎಲ್ಲ ಕೆಲಸಗಳ ಬದಿಗಿಟ್ಟು ಇವತ್ತು ವಾರ ದಿವಸ ನಾವು ದೇವಿ ಜಾತ್ರೆ ಮಾಡ್ಕೊಳ್ಳೋ ತಿಳ್ಕೊಂಡು ಇವ್ರು ಭಾವನಾ ಮಚ್ಕೊಂಡಿಕರೆ ಮಾಡ್ಕೋತ ಬಂದಾರ ಅಷ್ಟೇ.
ಹೌದ್ ಹೌದು.
ಅವರು ಭಾವನಾ ಮಚ್ಕೊಂಡು ಏನಂದಾರ, ಮಣ್ಣು ಕೊಡ್ಲಾಕ ಹೊಂಟಿವಪ್ಪ ಅಂತಂದಾರ.
ಹೇ ಹೌದಲ್ರಿ.
ಅಂದ ಕೂಡ ನಾನು ಮಣ್ಣು ಕೊಡ್ಲಾಕ ಹೊಂಟಾರ ಇವ್ರು ತಿಳ್ಕೊಂಡು.
ಹೌದು.
<laughs> ಆ ಜಿಬ್ರಾಯಿಲ ಮಿಕಾಯಿಲ ಏನು ಬಂದಿದ್ರಲ್ಲ ಈ ಭೂಲೋಕಕ್ಕೆ, ಅವಾಗ ಆಕಿನ ಉಪಕಾರ ತೀರಿಸಿಬಿಟ್ಟಾನ ಭೂಲೋಕ ಈ ಭೂಮಿದು.
ಹುಚ್ಚರ ಹುಚ್ಚರು.
ಹೌದ್ ಹೌದು.
ಎಲ್ಲಾದ ನಿನ್ನ ಮಣ್ಣ? ಈ ಬೆಣ್ಣಿನಿಂದ ಏನೂ ಆಗೇ ಇಲ್ಲ.
ಏ ಹೌದಲ್ರಿ ಮಾಸ್ತರ.
ಅದಕ್ಕೆ ಈ ಭೂಮಿ ತಯಾರಾಗಬೇಕಾದ್ರೆ ಯಾರು ತಯಾರು ಮಾಡ್ಯಾರ?
ಹಾ.
ಬಸವಣ್ಣ ಹೆಪ್ಪು ಕೊಟ್ಟಾನ ಇದು ಭೂಮಿಗೆ. ಮೊದಲಿತ್ತೇನು ಭೂಮಿ?
ಇದ್ದಿದ್ದಿಲ್ಲ.
ಬಿಡು ಈ ಕಡೆ ಇಲ್ಲಿ ಕಡೆಗೆ ರಾಮಾಯಣ ಮಹಾಭಾರತದ ಕಡೆಗೆ ಬಂದ್ರ ಯಾವ ಇದಕ್ಕೆ ಸುಳ್ಳಿ ಸುತ್ತಕೊಂಡು ಹೋಗಿ ಕೂತಿದ್ದ ಪಾತಾಳದಾಗ, ಭೂಮಿಗೆ ಬಗಲಾಗ ಹಿಡ್ಕೊಂಡು ಹೋಗಿ ಪಾತಾಳ ಲೋಕದಾಗ ಕೂತಿದ್ದ.
ಹೌದು. ಹೌದು. ಹೌದು.
ಅವಾಗ ಎಲ್ಲಿ ತಿಕ್ಕಿನ ಭೂಮಿ?
ಏ ಹೌದಲ್ರಿ ಮಾಸ್ತರ.
ಮತ್ತ ಈಕಿನ ಭೂಮಿನೇ ಸ್ಥಿರವಾಗಿತ್ತಪ್ಪ ಅಂತಂದ್ರ ಎಷ್ಟೋ ತಾವಲಿ ಸುನಾಮಿ ಆಗ್ಯದಲ್ರಿ, ಭೂಕಂಪ ಆಗ್ಯದಲ್ಲ, ಹೊಳ್ಳಿ ಮಾತ್ರ ರಚನೆ ಮಾಡ್ಯಾರ ಇಲ್ಲಿ ಭೂಮಿಗೆ.
ಹಾ. ಏ ಇಲ್ಲಿ ಆಗ್ಯದಲ್ರಿ ಕಿಲಾರಿಗೆ.
ಹೌದು.
ಇದು ಸ್ಥಿರವಾಗಿ ಉಳ್ದದೇನು ಭೂಮಿ?
ಉಳ್ದದ.
ಅದಕ್ಕೆ ನೀನು ತಳನೇ ಗಟ್ಟಿಲ್ಲ ತಂಗಿ.
ಹೌದ್ ಹೌದು.
ಮೊದಲು ನೀನು ತಳ ಗಟ್ಟಿ ಮಾಡ್ಕೋ, ಅವಾಗ ಮತ್ತೊಬ್ರು ತಳ ನೋಡಕತ್ತೀನಿ.
ಹಾ. ಹೌದ್ ಹೌದು.
ಅದಕ್ಕೆ ಇಲ್ಲಿ ಏನು ಹೇಳ್ತಾರ?
ಹಾ.
ನೀನು ಕೇಳಿದ ವಿಷಯ ತಂಗಿ.